ಕಾರು ಹೆಣ್ಣು ಕರು ಇರಬೇಕು.
ಹೆಣ್ಣು ಕರು. ಎಂತ ಹೆಸರಿಡುದು ಅಂತಿದ್ದೀರಿ? ಪುಟ್ಟ ಗೌರಿ.
ಪುಟ್ಟ ಗೌರಿ.
<laughs> ಕೈಗಿಂತ ಸಹ ದೊಡ್ಡ ಇರ್ತದೆ ಒಂದು ಬಾಳೆಕಾಯಿ. ಇದರಲ್ಲೇ ಚಿಪ್ಸ್ ಕೂಡ ಮಾಡೋದು, ಹಣ್ಣು ಮಾಡಿ ತಿನ್ನಲಿಕ್ಕೂ ಆಗ್ತದೆ. ಕಡಬಕ್ಕೆ ಹೊರಟಿದ್ದಾನೆ. ಅದೆಂತ ಗೊತ್ತುಂಟಾ, ಮೊನ್ನೆ ಮದುವೆಗಿಂತ 2-3 ದಿವಸ ಮುಂಚೆ ಸ್ಕೂಟಿದು ಬ್ಯಾಟ್ರಿ 1 ಕೆಜಿಗೆ 100 ರೂಪಾಯಿ. ನಿಮ್ಮ ಕಡೆ ಹೇಗೆ ಅಂತ ಹೇಳಿ ಆಯ್ತು. ಫೋಟೋಗ್ರಫಿ ಕೂಡ ನಾನೇ ಕೊಟ್ಟದ್ದು. ಹಾಗಾಗಿ ಸುಮಾರು ಕಡೆ ಯೂಸ್ ಆಗಿದೆ <laughs> ಯೂಟ್ಯೂಬಿದೆ ಅಮೌಂಟು ನನಗೆ ಬರ್ತದೆ ಅಂತೇಳಿ ಖುಷಿಯಲ್ಲಿ ಪ್ರೌಡ್ ಫೀಲಲ್ಲಿ ಹೇಳ್ತೇನೆ ಅಂದರೆ ನಿಮ್ಮ ಸಪೋರ್ಟೇ ಕಾರಣ. ಯಾವಾಗಲೂ ಸಂಜೆ ಇಲ್ಲಿ ನೋಡಿ, ಇವನು ನನ್ನ ಪ್ರೀತಿಯ ರಿಂಕನ ರಿಂಕೀಶ ರಿಂಗಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಹೇಗಿದ್ದು ವರ್ಕ್ ಎಲ್ಲ ಆಯಿತು. ಇನ್ನು ತಿಂಡಿದಂದರೆ ನಾನು ಹಾಲು ಕರೆದು ಡೈರಿ ಕೊಟ್ಟು ವ್ಲಾಗ್ ಅಪ್ಲೋಡ್ ಮಾಡಿ ಮನೆಗೆ ಬಂದು ತಿಂಡಿ ಚಟ್ನಿ ಎಲ್ಲ ಮಾಡಿ ಈಗ ತಿಂಡಿ ಎಲ್ಲ ತಿಂದಾಯಿತು. ನಾಯಿಗಳಿಗೆಲ್ಲ ತಿಂಡಿ ಹಾಕಿ, ಬೆಕ್ಕುಗಳಿಗೆಲ್ಲ ಊಟ ಹಾಕಿ, ಇನ್ನು ನಾನು ದನಗಳಿಗೆ ಕುಡಿಲಿ ಕೊಟ್ಟು ಅವರನ್ನು ಸ್ನಾನ ಮಾಡಿಸ್ಬೇಕು. ಸುಮಾರು ದಿವಸ ಆಯಿತು ಸ್ನಾನ ಮಾಡಿಸದೆ. ಮತ್ತು ನಿನ್ನೆ ವ್ಲಾಗಲ್ಲಿ ನೀವು ನೋಡಿದರೆ ಮಂಗಳ ಗೌರಿಗೆ ಸುಮಾರು ಸಗಣಿತ್ತು. ಯಾರಾದರೂ ಕಮೆಂಟ್ ಕೂಡ ಮಾಡಿರ್ಬೋದು, ನನಗೆ ಗೊತ್ತಿಲ್ಲ. ಅಂದರೆ ಟೈಮ್ ಸಾಕಾಗ್ತಿರಲಿಲ್ಲ. ಅಲ್ಲಿ ವ್ಲಾಗು ಲೇಟ್ ಅಪ್ಲೋಡ್ ಆದರೆ ನನ್ನ ಮನೆಗೆ ಬರೋದು ಲೇಟ್ ಆಗ್ತದೆ. ಅಂದರೆ ನಾನು ಸಮ್ಟೈಮ್ಸ್ 7 ಗಂಟೆಗೆ ಹೋಗಿ ಅಪ್ಲೋಡಿಗೆ ಇಟ್ಟರೆ ಕೂಡ ಸಮ್ಟೈಮ್ಸ್ 7:45 ಕಳೀತದೆ. ಅಷ್ಟು ತನಕ ನಾನು ಅಪ್ಲೋಡ್ ಆಗೋದು, ರಿಫ್ರೆಶ್ ಮಾಡೋದು, ಇದು ಮಾಡ್ತಾ ಇರಬೇಕು. ಹಾಗೆ ಅದು ಲೇಟ್ ಆಗ್ತದೆ. ಲೇಟ್ ಆದರೆ ಮನೆಗೆ ತಲುಪೋದು ಲೇಟ್ ಆಗ್ತದೆ, ವರ್ಕ್ ಮಾಡೋದು ಲೇಟ್ ಆಗ್ತದೆ, ಅವರನ್ನು ಬಿಡುವಾಗ ಲೇಟ್ ಆದರೆ ಸ್ನಾನ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ಎಲ್ಲ ಬೇಗ ಬೇಗ ವರ್ಕ್ ಮುಗಿಸಿ ಸ್ನಾನ ಮಾಡಿಸ್ಬೇಕು. ಅಪ್ಪ ಇವತ್ತೊಂದು ನೇಂದ್ರಗೊಣೆ ಕೊಡಲಿಕ್ಕುಂಟು, ಹಾಗೆ ಅದನ್ನು ಕೊಯ್ದು ತಂದಿಟ್ಟರು. ನನಗೊಂದು ಕಡೆ ಹೋಗ್ಲಿಕ್ಕುಂಟು ಕಡಬಕ್ಕೆ. ಅದು ಯಾಕೆ ಹೋಗುದು ಅಂತ ನಾನು ನಿಮಗೆ ಮತ್ತೆ ಹೇಳ್ತೇನೆ. ಸೊ ಆವಾಗ ಹೇಗೂ ಹೋಗಬೇಕಾದ್ರೆ ದಾರಿಯಲ್ಲಿ ಕೊಡ್ಬೋದು ಅಂತೇಳಿ. ನೋಡಿ ಇಲ್ಲಿ ಹಟ್ಟಿಯ ಹೊಸ ಮೆಂಬರ್ಗಳು ಇಬ್ಬರು, ಆದರೆ ಬಳ್ಳಿ ಇಲ್ಲ, ಅವರೇ ಹೋಗಿ ಕೂತ್ಕೊಂಡಿದ್ದಾರೆ. ಭಾರೀ ಚೆಂದ ಆಗ್ತದೆ ಇದು, ದನಗಳಿಗೆ ಬೆಡ್ ಥರ ಆಗ್ತದೆ ಹುಲ್ಲಾಯಿತಾ. ನಾನು ಹಿರಿದು ತಂದು ಕೆಳಗಾಗ್ತೇನಲ್ಲ. ಹಾಗೆ ಇವರು ಉಂಟಲ್ಲ, ನಿನ್ನೆ ಸಹ ಇಲ್ಲೇ ಮಲಗಿದ್ರು, ಮೊನ್ನೆ ಸಹ ಇಲ್ಲೇ ಮಲಗಿದ್ರು, ಸುಮಾರು ದಿವಸದಿಂದ ಮಲಗ್ತಿದ್ದಾರೆ ಇಲ್ಲೇ. ಯಾಕಂದರೆ ನಾನು ಹಾಲು ಕರೆದು ಇಲ್ಲಿಂದ ಹೊರಡಬೇಕಾದ್ರೆ ಗೊತ್ತಾಗ್ತದಲ್ಲ, ರಪ್ಪ ಓಡಿ ಹೋಗಿ ಅಡುಗೆ ಮನೆಗೆ ಬರ್ತಾರೆ, ಹಾಲು ಕರೆದಾಯಿತು ಅಂತೇಳಿ. ಭಾರೀ ಚೆಂದಾಗಿದೆ ಇದು ನನ್ನ ರಿಂಕೀಶ, ಇದು ನನ್ನ ಡಿಂಕೀಶ, ಡಿಂಗಿ. ಮಂಗಮ್ಮ ಕೂತಿದ್ದಾಳೆ, ನಾನು ಕುಡಿಲಿಕ್ಕೆ ಕೊಡಬೇಕು.
ಸರಿ, ಕುಡಿಲಿಕ್ಕೆ ಕೊಟ್ಟಾಯಿತು. ಕುಡಿಲಿಕ್ಕೆ ಎಂತ ಕೊಡು ಅಂತ ನಿಮಗೆ ಗೊತ್ತಿರ್ಬೋದು. ಅನ್ನ ಬಸ್ತ ನೀರು ಇರ್ತದಲ್ಲ, ಅದಕ್ಕೆ ಬಿಸಿನೀರು ಸೇರಿಸಿ ಹಿಂಡಿ, ಕಡ್ಡಿ ಹಿಂಡಿ ಬರ್ತದೆ. ಆಮೇಲೆ ಅದಕ್ಕೆ ಗೋಧಿದು ಬೂಸ ಹಾಕೋದು. ಸುಮಾರು ವರ್ಷದಿಂದ ಇದನ್ನೇ ಕೊಡೋದು ನಾವು ದನಗಳಿಗೆ. ಡೈರಿಗೆ ಹಾಲು ಹಾಕಲಿಕ್ಕೆ ಶುರು ಮಾಡಿದ ಮೇಲೆ 10 ಇಯರ್ಸ್ಗಿಂತ ಜಾಸ್ತಿ ಆಯಿತು ನಾವು ಹಾಲು ಹಾಕ್ತಿರೋದು ಡೈರಿಗೆ. ಇವತ್ತು 4 ಅಲ್ಲ, ಲಾಸ್ಟ್ ಮಂತ್ 4ಗೆ ನಂದು ಮ್ಯಾರೇಜ್ ಇದ್ದದ್ದು. 1 ಮಂತ್ ಆಯಿತು ಅಂತ ನನಗೆ ಗೊತ್ತೇ ಆಗ್ತೇ ಇಲ್ಲ, ಅನಿಸ್ತವೇ ಇಲ್ಲ. ನಿನ್ನೆ ಮೊನ್ನೆ ಅಷ್ಟೇ ಅತ್ತೆ ಮನೆಯಿಂದ ಬಂದಿದ್ದೇನೆ, ಹಾಗೆ ಅನಿಸ್ತದೆ. ಎಲ್ಲರೂ ಇವತ್ತು ಕೆಲವರೆಲ್ಲ ಈಗ ನೀವು ಮ್ಯಾರಿಡ್ ಅಲ್ಲ, ನಾವು ಸಹ ನೀವು ಮ್ಯಾರಿಡ್, ಬಟ್ ಕೆಲವರನ್ನೆಲ್ಲ ನನ್ನ ಸ್ಟೇಟಸಲ್ಲಿರುವರನ್ನು, ವಾಟ್ಸಪ್ ಕಾಂಟ್ಯಾಕ್ಟಲ್ಲಿರುವರನ್ನೆಲ್ಲ ಅಬ್ಸರ್ವ್ ಮಾಡ್ತಿದ್ರೆ ಹ್ಯಾಪಿ 1 ಮಂತ್ ಆ್ಯನಿವರ್ಸರಿ ಅಂತೆಲ್ಲ ಹಾಕ್ತಾರೆ. ನನಗೆ ಇವಾಗ ಫೋನದು ಲಾಕ್ ಸ್ಕ್ರೀನ್ ನೋಡಬೇಕಾದ್ರೆ 4 ಅಂತ ಗೊತ್ತಾಯಿತು. ನಾನು ಹಾಗೆಲ್ಲ ಹಾಕಲಿಕ್ಕೂ ಹೋಗೋದಿಲ್ಲ ಅಂತೆಲ್ಲ ಕ್ರೇಜ್ ಕೂಡ ಇಲ್ಲ ನನಗೆ. ಅಂದರೆ ಹೇಳಿದ್ದು ನಾನು, ಎಲ್ಲರೂ ಕೂಡ ಹಾಗೆ ಹಾಕ್ತಾರೆ ಅಂತ. ಆಯಿತು, ಅವ್ರಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು. ಅಪ್ಪ ನೋಡಿ ಕಾಯ್ತಿದ್ದಾರೆ ಗೌರಿಯನ್ನು ಕರ್ಕೊಂಡು ಹೋಗಲಿಕ್ಕೆ. ಇನ್ನೊಂದು ಅಪ್ಪನಿಗೊಂದು ಜವಾಬ್ದಾರಿ ಹೊಸತ್ತು ಬರ್ತದೆ ಗೌರಿ ಕರು ಹಾಕಿದ ಮೇಲೆ. ಹಾಗೆ
माझे ಅಭಿಪ್ರಾಯ आता एका महिन्याने वासरू
ಕಾಯ್ತೆ ಏಕ ಮೈನೇಚರ ಅದ್ದಿಗಲ್ತ. ಎಂತ ಅನಿಸ್ತದೆ, ಕರು ಯಾವ್ದು ಇರ್ಬೋದು?
ಕಾರು ಇನ್ನೂವರೆಗೂ ಇರಬೇಕು.
ಹೆಣ್ಣು ಕರು. ಎಂತ ಹೆಸರು ಇಡುದು ಅಂತಿದ್ದೀರಿ?
ಹ್ಞೂ, ಪುಟ್ಟ ಗೌರಿ.
ಪುಟ್ಟ ಗೌರಿ. <laughs> ಆಯಿತು, ಧಾರಾವಾಹಿಯನ್ನು ಪ್ರಮೋಷನ್ ಮಾಡು ಅಂತ ಹೇಳಿದರೆ ನನ್ನ ಅಪ್ಪ. ನನ್ನ ಅಪ್ಪನಿಗೆ ಇದು ಈಗ ಮಿಷನ್ ತುಂಬ ಹಳೆತ್ತಾಯಿತು, ಹಾಗಾಗಿ ಅವರಿಗೆ ನಾನು ಮಾತಾಡ್ಸೋದು ಕೇಳಿಸೋದಿಲ್ಲ ವ್ಲಾಗಲ್ಲಿ.
ಕಾಣಿಸಿ ಬಂದಿದೆ
ಬಂದಾಗಿದೆ ಅಂತೆ ಕಿವಿ, ಪ್ರಾಯ ಆಯ್ತಲ್ಲ ಹಾಗೆ.
ಮಿಷನ್ ದೂರ ಸಿಗ್ತದೆ.
ಮತ್ತು ಈ ಮಿಷನ್ ತುಂಬ ಸ್ಟ್ರಾಂಗ್ ಉಂಟು, ಸುಮಾರು ಹಣ ಕೊಟ್ಟಿದ್ದಾರೆ ಅದಕ್ಕೆ. ಬಟ್ ಕಿವಿದು ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ, ಪ್ರಾಯ ಆಯ್ತಲ್ಲ. ಡಾಕ್ಟರ್ಸ್ಗಳು ಸಹ ಆಪ್ರೇಷನ್ ಬೇಡ ಅಂತಲೇ ಹೇಳ್ತಾರೆ.
ಮಂಗು ಗೋಪುರಕ್ಕೆ ಕಾಟು.
ಇದು ನೇಂದ್ರದ ಗೊನೆ ಇರೋದು ಕೊಡಲಿಕ್ಕೆ. ಇಷ್ಟು ನನ್ನ ಕೈಗಿಂತ ಸಹ ದೊಡ್ಡ ಇರ್ತದೆ ಒಂದು ಬಾಳೆಕಾಯಿ. ಇದರಲ್ಲೇ ಚಿಪ್ಸ್ ಕೂಡ ಮಾಡೋದು, ಹಣ್ಣು ಮಾಡಿ ತಿನ್ನಲಿಕ್ಕೂ ಆಗ್ತದೆ. ಮತ್ತು ಬಾಳೆಕಾಯಲ್ಲಿ ಬೆಸ್ಟ್ ಅಂತ ಹೇಳಿದರೆ ಇದು ಬೆಸ್ಟ್, ಯಾಕೆಂದರೆ ಇದಕ್ಕೆ ರೇಟ್ ಸ್ವಲ್ಪ ಜಾಸ್ತಿ ಕೊಡ್ತಾರೆ ನಮಗೆ. ಹಾಗೆ ನಮ್ಮ ಮನೆ ಹತ್ತಿರ ಇರೋದ್ರಿಂದ ಉಳಿದಿದೆ, ತೋಟದಲ್ಲೆಲ್ಲ ಇದ್ದರೆ ಮಂಗಗಳು ಕೊಂಡೋಗ್ತವೆ.
ಹೀಗೆ ಡೈಲಿ ನಾವು ಇದರಲ್ಲಿ ನೀರು ತುಂಬಿಸಿಡೋದು. ಡೈಲಿ ಅಂದರೆ 2 ದಿವಸಕ್ಕೊಮ್ಮೆ, 3 ದಿವಸಕ್ಕೊಮ್ಮೆ. ಎಲ್ಲ ಖಾಲಿ ಆಗೋದಿಲ್ಲ. ದನಗಳು ಅಲ್ಲಿಂದ ಬಂದ ಹಾಗೆ ಮಧ್ಯಾಹ್ನ ಹೊಳೆಗೆ ಹೋಗದೆ ಬಂದಿದ್ದರೆ ಸೀದಾ ಒಂದು ಇಲ್ಲಿಂದ ನೀರು ಕುಡಿತಾರೆ. ಇವಾಗ ಅಲ್ಲಿ ದನಗಳ ಎದುರು ಉಂಟಲ್ಲ ಬೈಪಣೆಯಲ್ಲಿ ಹಾಕಬೇಕು ಅಂತ ಇರೋದಿಲ್ಲ ಇದನ್ನು ಕುಡಿದ್ರೆ. ಸ್ನಾನ ಮಾಡಿಸಿ ಆಯಿತು ಇಬ್ಬರನ್ನು ಕೂಡ, ಇನ್ನು ಕರ್ಕೊಂಡು ಹೋಗೋದು. ಕಾಡಲ್ಲಿ ಕಟ್ಟಿ ಆಯಿತು. ಕಾಡಲ್ಲಿ ಅಂದರೆ ನಮ್ಮ ಮನೆ ಹತ್ತಿರವೇ, ಸ್ವಲ್ಪ ಒಂಚೂರು ದೂರ ಉಂಟು ಅಷ್ಟೇ ಮನೆಯಿಂದ. ಅಪ್ಪ ಸಹ ಬಂದಿದ್ರು, ನಾನು ಒಬ್ಬಳೇ ಬರೋದಿಲ್ಲ ಕಾಡಿಗೆ, ಅಪ್ಪ ಸಹ ಬರ್ತಾರೆ ನೋಡಿ. ಹೋಗುವ ಇನ್ನು ಮನೆಗೆ. ಎಲ್ಲ ಕೆಲಸ ಎಲ್ಲ ಮುಗೀತು, ಅನ್ನ ಎಲ್ಲ ಇಟ್ಟು ಇವಾಗ ಕಡಬಕ್ಕೆ ಹೊರಟಿದ್ದೇನೆ. ಅದೆಂತ ಗೊತ್ತುಂಟ, ಮೊನ್ನೆ ಮದುವೆಗಿಂತ 2-3 ದಿವಸ ಮುಂಚೆ ಸ್ಕೂಟಿದು ಬ್ಯಾಟ್ರಿ ಹೋಗಿತ್ತು. ಹಾಗೆ ಅದನ್ನು ಶೋರೂಮಿನವರು ಒಂದು ಬ್ಯಾಟ್ರಿ ಹಾಕಿಕೊಟ್ಟು, ನಂದು ಬ್ಯಾಟ್ರಿದು ವ್ಯಾರಂಟಿ ಇತ್ತು, ಹಾಗಾಗಿ ಕಂಪನಿಯಿಂದ ಬ್ಯಾಟ್ರಿ ಬಂದಿದೆ. ಅದಕ್ಕೆ ಶೋರೂಮಿದು ಬ್ಯಾಟ್ರಿ ತೆಗೆದು ಕಂಪನಿದು ಬ್ಯಾಟ್ರಿ ಹಾಕಲಿಕ್ಕೆ ಇವತ್ತು ಹೋಗುದು ನಾನು. ಆದರೆ ಸರ್ವಿಸ್ ಮಾಡಬೇಕಿತ್ತು, ಸುಮಾರು ಹೊತ್ತು ನಿಲ್ಲಬೇಕಾಗ್ತದೆ ಅಲ್ಲಿ, ಅದಕ್ಕೋಸ್ಕರ ನಾನು ಹೋಗ್ತಿಲ್ಲ. ಒಂದು ದಿವಸ ಫ್ರೀ ಇರುವ ದಿವಸ ಹೋಗಬೇಕು. ಮೊನ್ನೆಯಿಂದ ನಂಗೆ ಫ್ರೀಯೇ ಇಲ್ಲ, ಸುಮಾರು ವರ್ಕ್ ಉಂಟು, ಸುಮಾರು ವರ್ಕ್ ಪೆಂಡಿಂಗ್ ಉಂಟು. ಕೆಲವ್ರದ್ದು ವರ್ಕ್ ಪೆಂಡಿಂಗ್ ಇತ್ತು, ಅದನ್ನೆಲ್ಲ ಈಗ ಇವಾಗ ಕಂಪ್ಲೀಟ್ ಮಾಡ್ತಿದ್ದೇನೆ. ಹೋಗಿ ಆ ಕೆಲಸ ಮುಗಿಸಿ ಈಚೆ ಬರೋದು. ಹಾಗೆ ಮತ್ತು ಮನೇಲಿ ಸಹ ವರ್ಕ್ ಉಂಟಲ್ಲ, ಅದಕ್ಕೋಸ್ಕರ ನನಗೆ ಎಲ್ಲೂ ಕೂಡ ಹೋಗಲಿಕ್ಕೆ ಆಗ್ತಿಲ್ಲ. ಆದರೆ ಸರ್ವಿಸ್ ಇಂಪಾರ್ಟೆಂಟ್, ಅದು ಮಾಡಿಸಲೇಬೇಕು. ನಂದು ಅದು ಸಹ ಅದು ಒಂದು ಸ್ಕೂಟಿ ಲಾಕ್ಡೌನ್ ಟೈಮಲ್ಲಿ ತಗೊಂಡು, ಸ್ಕೂಟಿದು ಎಂಥ ಪ್ರಾಬ್ಲಮ್ ಆದರೂ ಕೂಡ ನಾನು ಶೋರೂಮಿಗೆ ತಗೊಂಡು ಹೋಗಬೇಕು, ಗ್ಯಾರೇಜಲ್ಲಿ ಎಲ್ಲಿ ಕೂಡ ಇಡಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇದು ಸರ್ವಿಸ್ is very compulsory. ಅದಕ್ಕೋಸ್ಕರ ನೋಡುವ, ಯಾಗಾದರೂ ಫ್ರೀ ಇರುವಾಗ ಹೋಗಬೇಕು. ಈಗ ಹೋಗಿ ಬರುವ. ಅಲ್ಲಿ ನೆಲ್ಲಿಕಾಯಿ ಸೇಲ್ ಮಾಡ್ತಾ ಇದ್ದಾರೆ, ಹಾಗೆ ನಾನು ಸಹ ½ kg ತಗೊಂಡೆ, ಯಾಕಂದರೆ ಗಣೇಶ್ ಅವರಿಗೆ ಬೇಕಿತ್ತಂತ, ಅದಕ್ಕೋಸ್ಕರ ತಗೊಂಡು. ಅವ್ರು ಮೊನ್ನೆಯಿಂದ ಹೇಳ್ತಾ ಇದ್ದಾರೆ. 1 kgಗೆ 100 ರೂಪಾಯಿ, ನಿಮ್ಮ ಕಡೆ ಹೇಗೆ ಅಂತ ಹೇಳಿ ಆಯಿತಾ. ನಾನು ಕಡಬಕ್ಕೆ ಹೋಗಿ ಅಲ್ಲಿ ಅದು ವರ್ಕ್ ಇತ್ತಲ್ಲ, ಅದು ಕಂಪ್ಲೀಟ್ ಆಗಲಿಲ್ಲ, ಯಾಕಂದರೆ ಅವ್ರು ಹಾಕಿದ ಬ್ಯಾಟ್ರಿ ವರ್ಕ್ ಆಗ್ತಿರಲಿಲ್ಲ. ಅದಕ್ಕೆ ಸೀದಾ ಮತ್ತೆ ಮನೆಗೆ ಬಂದೆ. ಮನೆಗೆ ಬರುವಾಗ ಲೇಟಾಯಿತು, ಅಪ್ಪ ಊಟ ಇಟ್ಟಿದ್ರು, ಮತ್ತೆ ಬಂದು ಬೇಗ ಬೇಗ ರಸಮ್ ಎಲ್ಲ ಮಾಡಿ ಈಗ ಊಟ ಆಗಿ ದನಗಳ ಹತ್ರ ಹೋಗ್ತಿದ್ದೇನೆ. ಅವರನ್ನೊಮ್ಮೆ ಬದಲಿಸಿ ಬಂದರೆ ಒಂದು 10 ನಿಮಿಷ ಮಲಗಲಿಕ್ಕೆ ಟೈಮ್ ಸಿಗ್ಬೋದು ನನಗೆ. ಮತ್ತು ಅಪ್ಪ ಎಲ್ಲ ಕಡೆ ಒಂದು ಕಡೆ ಸೊಪ್ಪು ಮಾಡಿದ್ದಾರಂತೆ, ಅದನ್ನು ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಈಗ ಒಮ್ಮೆ ದನಗಳ ಹತ್ರ ಹೋಗಿ ಬರುವ. ಈಗ ಜಸ್ಟ್ ಒಂದು 10 ನಿಮಿಷ ಮುಂಚೆ ಜೋರು ಮಳೆ ಬಂದು ನಿಂತು ಹೋಯಿತು, ಈಗ ಮತ್ತೆ ಬಿಸಿಲು ಬರ್ತಾ ಉಂಟು. ಹಾಗೆ ಇಲ್ಲಿದು ವೆದರ್. ಪುಟ್ಟಕ್ಕ ಕುತ್ಕೊಂಡಿದ್ದಾಳೆ, ಮಂಗು ನೋಡಿ ಅಲ್ಲಿದ್ದಾಳೆ.
ಇವಾಗ ದನಗಳನ್ನೊಮ್ಮೆ ಚೇಂಜ್ ಮಾಡಿ ಬಂದ ಮೇಲೆ ಉಂಟಲ್ಲ, ಮಲಗಿ ಪುನಃ ಹೋಗಿ ಸೊಪ್ಪನ್ನು ಕಟ್ಟಿ ತಕೊಂಡು ಬಂದು ದನಗಳನ್ನು ಕರ್ಕೊಂಡು ಬಂದು ಮನೆ ಹತ್ರ ಕಟ್ಟಿದ್ದಲ್ಲೆಲ್ಲ ಹುಲ್ಲುಂಟು ತಿಂತಾ ಇದ್ದಾರೆ ಅಂತ. ಮತ್ತು ಚಹಾ ಕುಡಿದು ಈಗ ಹುಲ್ಲಿಗೆ ಬಂದೆ. 4 ಗಂಟೆ ಆಯಿತು ಈಗಲೇ ಸಂಜೆದು. ಯಾವಾಗಲೂ 3 ಗಂಟೆಗೆ ಇಲ್ಲಾದರೆ 3:30ಗೆ ಬರ್ತೇನೆ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಅದು ಸೊಪ್ಪು ಒರೆಸ್ಲಿಕ್ಕೆ ಅಪ್ಪನಿಗೆ ಹೇಳಲಿಕ್ಕೆ ಹೋಗಿ ಅವರು ಅಡಿಕೆ ಹೆಕ್ಕಿ ಬಂದು ಮತ್ತೆ ನನಗೆ ಒರೆಸ್ಲಿಕ್ಕೆ ಬಂದದ್ದು, ಹಾಗೆ ಲೇಟ್ ಆಯಿತು. ಹುಲ್ಲು ಕೂಡ ಇಲ್ಲಿ ಇಲ್ಲ, ಅಂದರೆ ತೋಟ ಕ್ಲೀನ್ ಮಾಡ್ತಾ ಇದ್ದೇವೆ. ನಾನು ನಿಮಗೆ ಬ್ಯಾಕ್ ಕ್ಯಾಮರಲ್ಲಿ ತೋರಿಸ್ತೇನೆ. ತೋಟ ಕ್ಲೀನ್ ಮಾಡ್ತಿದ್ದೇವೆ. ಹಾಗೆ ಅದು ಕ್ಲೀನ್ ಮಾಡ್ತಾ ಮಾಡ್ತಾ ಹೋಗಬೇಕಾದ್ರೆ ಅಲ್ಲಿ ಅಡಿಕೆ ಸಿಗ್ತದೆ, ರಾಶಿ ಹಾಕೋದು, ಮತ್ತು ಅಪ್ಪ ಅಡಿಕೆ ಕೊಂಡು ಬರೋದು, ನಾನು ಹುಲ್ಲು ಮಾಡೋದು. ಹಾಗೆ ತೋಟ ಕ್ಲೀನ್ ಆಗ್ತದೆ, ಅಡಿಕೆ ಕೂಡ ಸಿಗ್ತದೆ ಅಂತ ಹೇಳಿ. ಹಾಗೇ ಇಲ್ಲಿ ಹುಲ್ಲಿಲ್ಲ. ನನಗೆ 1.5 ಅವರ್ ಬೇಕಾಗ್ಬೋದು ಹುಲ್ಲು ಮಾಡಲಿಕ್ಕೆ, ಸುಮಾರು ಹೊತ್ತಾಗ್ಬೋದು. ಹೀಗೆ ಕ್ಲೀನ್ ಮಾಡ್ತಾ ಹೋಗೋದು ತೋಟ. ಅಂದರೆ ಅದರ ಕೆಳಗಿರೋ ಹುಲ್ಲು ನಮಗೆ ದನಕ್ಕೆ ತಗೊಂಡು ಹೋಗ್ಲಿಕ್ಕೆ ಆಗ್ತದೆ, ಅಡಿಕೆ ಸಿಕ್ಕಿದ್ದು ಈಸಿಯಾಗಿ ಹೆಕ್ಕೊಂಡು ಹೋಗ್ಲಿಕ್ಕೆ ಆಗ್ತದಲ್ಲ. ಕೆಲವರು ಮಿಷಿನ್ ಹಾಕ್ತಾರೆ, ನಮ್ಮ ಮನೆಯಲ್ಲಿ ಮಿಷಿನ್ ಇಲ್ಲ, ಒಂದು ತಗೊಳ್ಬೇಕು ನೆಕ್ಸ್ಟ್. ನಂದು ಇವಾಗಲೇ ಸಾಧಾರಣ ಅಮೌಂಟು ಮ್ಯಾರೇಜ್ ಇದಕ್ಕೆ ಹೋಗಿದೆ. ಹಾಗೆ ಇಲ್ಲೆಲ್ಲ ಕ್ಲೀನ್ ಮಾಡಬೇಕಿನ್ನು. ಆ ಕಡೆಯಿಂದ ಬಂದದ್ದು, ಆ ಕಡೆ ಕ್ಲೀನ್ ಆಯಿತು, ಇಲ್ಲಿ ಇದು ಹೀಗಾಗಿ ಹೀಗೆ ಹೋಗಬೇಕು. ಮತ್ತು ಮೊನ್ನೆ ಎಲ್ಲರೂ ಕೇಳಿದ್ರಿ, ಇದು ಮ್ಯಾರೇಜಿಗೆ ಯೂಟ್ಯೂಬ್ದು ಅಮೌಂಟ್ ಯೂಸ್ ಆಯಿತಾ ಅಂತ. ಸುಮಾರು ಕಡೆ ಯೂಸ್ ಆಯಿತು. ನಂದು ಪಾರ್ಲರಿಗೆ, ಮತ್ತು ವೀಡಿಯೋಗ್ರಫಿಗೆ, ಮತ್ತು ಫೋಟೋಗ್ರಫಿಗೆ, ಆಮೇಲೆ ಡೆಕೋರೇಷನಿಗೆ, ಮತ್ತು ಕೆಲವರಿಗೆಲ್ಲ ಪೇ ಮಾಡಲಿಕ್ಕಿತ್ತು, ಮತ್ತು ಕೆಲವು ಐಟಮ್ ತರಲಿಕ್ಕಿತ್ತು, ಅದಕ್ಕೆಲ್ಲಕ್ಕೂ ಕೂಡ ನಾನು ಹೆಚ್ಚು ಗೂಗಲ್ ಪೇ ಮಾಡಿದ್ದು. ಅಂದರೆ ನಂದು ಅಮೌಂಟ್ ಉಂಟಲ್ಲ, ಯೂಟ್ಯೂಬಿದು ಪೇಮೆಂಟು, ಇದರಿಂದ ತುಂಬ ಹೆಲ್ಪ್ ಆಯಿತು. ಇಲ್ಲಾಂತ ಹೇಳಿದರೆ ನನ್ನ ಅಪ್ಪನಿಗೆ ಸ್ವಲ್ಪ ಬರ್ಡನ್ ಆಗ್ತಿತ್ತು. ಆದರೆ ನಂದು ಭಾವನವರು ರೆಸ್ಪಾನ್ಸಿಬಿಲಿಟಿ ತಗೊಂಡ್ರಿಂದ ಆಯಿತು. ಮತ್ತು ಎಂಗೇಜ್ಮೆಂಟ್ ಇದಕ್ಕೂ ಸಹ ನಾನು ಹಾಕಿದ್ದೇನೆ, ನಂದು ಪಾರ್ಲರ್ ಇದಿರ್ಬೋದು, ಮೇಕಪ್ ಇದಿರ್ಬೋದು, ಮತ್ತು ಇದಕ್ಕೆ ಎಂತ ಫೋಟೋಗ್ರಫಿ ಕೂಡ ನಾನೇ ಕೊಟ್ಟದ್ದು. ಹಾಗಾಗಿ ಸುಮಾರು ಕಡೆ ಯೂಸ್ ಆಗಿದೆ ಯೂಟ್ಯೂಬಿದು ಅಮೌಂಟು. ಅದಕ್ಕೆಲ್ಲ ನೀವೇ ಕಾರಣ. ನಾನು ಯೂಟ್ಯೂಬಿದು ಅಮೌಂಟು ನನಗೆ ಬರ್ತದೆ ಅಂತೇಳಿ ಖುಷಿಯಲ್ಲಿ ಪ್ರೌಡ್ ಫೀಲಲ್ಲಿ ಹೇಳ್ತೇನೆ ಅಂದರೆ ನಿಮ್ಮ ಸಪೋರ್ಟೇ ಕಾರಣ. ಒಂದು 3-4 ಕಮೆಂಟ್ ಬ್ಯಾಡ್ ಇರ್ಬೋದು, ಕೆಲವರಿಗೆ ಒಪಿನಿಯನ್ ನನ್ನ ಮೇಲೆ ಚೆನ್ನಾಗಿರ್ಲಿಕ್ಕಿಲ್ಲ, ಬಟ್ ಅದರಲ್ಲಿ 99% ನನ್ನನ್ನು ಪ್ರೀತಿಸುವವರೇ ತುಂಬ ಜನ ಇರೋದು. ಇವಾಗಲೂ ಸಹ ಕಮೆಂಟ್ ನೋಡುವಾಗ ನನಗೆ ತುಂಬ ಖುಷಿ ಅನ್ನಿಸ್ತದೆ, ನನಗೆ ಏನೋ ಒಂಥರ ಖುಷಿ ಅನ್ನಿಸ್ತದೆ. ತುಂಬ ಜನ ಪ್ರೀತಿಸುವವರು ಇದ್ದಾರೆ, ನನ್ನನ್ನು ಅನು ಅಂತೇಳಿ ಪ್ರೀತಿಸುವವರು ತುಂಬ ಜನ ಇದ್ದಾರೆ. ಅದಕ್ಕೆಲ್ಲ ನೀವೇ ಕಾರಣ. ನಿಮ್ಮ ಸಪೋರ್ಟಿಂದ, ನಿಮ್ಮ ಬ್ಲೆಸ್ಸಿಂಗಿಂದ ನಾನು ಇಲ್ಲಿ ತನಕ ಬಂದದ್ದು. ಹಾಗೆ ಇಷ್ಟು ಪ್ರೌಡಲ್ಲಿ ಹೇಳ್ತೇನೆ ಅಂದರೆ ನನಗೆ ಅಮೌಂಟ್ ಬರ್ತಾ ಉಂಟು ಯೂಟ್ಯೂಬಿಂದ ಅಂತ ಹೇಳೋದಕ್ಕೆ ನೀವೇ ಕಾರಣ. ಇದೇ ಥರ ಬ್ಲೆಸ್ ಮಾಡ್ತಾ ಇರಿ ನನಗೆ, ಆಯಿತಾ? ಸ್ವಲ್ಪ ಹುಲ್ಲಾಗುವಷ್ಟರಲ್ಲಿ ಮಳೆ ಬಂತು, ಇಷ್ಟು ಕ್ಲೀನ್ ಆಗುವಷ್ಟರಲ್ಲಿ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಮನೆಗೆ ಹೋಗ್ಲಾ, ಒದ್ದೆ ಹಾಕೊಂಡು ಹುಲ್ಲು ಮಾಡ್ಲಾ ಅಂತ ಗೊತ್ತಾಗ್ತಿಲ್ಲ.
ಶೀತ ಬೇರೆ ಉಂಟು ನನಗೆ. ನಮ್ಮ ಮನೆಗೆ ಹೋಗ್ತೇನೆ ಸೀದಾ. ಅಲ್ಲಿ ದನಗಳು ಸಹ ಹೊರಗಿದ್ದಾರೆ. ಮಳೆ ಬರುವಾಗ ಅಡಿಕೆ ಹಾಕ್ಲಿಕ್ಕೆ ಒಳ್ಳೆ ಆಗ್ತದೆ ಹೀಗೆ ಮಾಡಿದ್ರೆ. ಏನ್ ಗೊತ್ತುಂಟಾ, ನೀವು ಹೇಳಿದ್ರಿ ಅಡಿಕೆದು ಈ ತರದ್ದು ಕಟ್ಟಬೇಕಿತ್ತು ಅಂತ. ನಮ್ಮಲ್ಲಿ ಅಡಿಕೆ ಬಿದ್ದದ್ದು ಇಲ್ಲ, ಬಿದ್ದದ್ದೆಲ್ಲ ಕೊಟ್ಟಿಗೆ ಅಟ್ಟಕ್ಕೆ ಯೂಸ್ ಮಾಡಿದ್ದುಂಟು. ಹಾಗೆ ಇರುವುದನ್ನ ಅಡ್ಜಸ್ಟ್ ಮಾಡಿದ್ದು ಇವಾಗ. ಇವಳನ್ನು ಬಂದು ಕಟ್ಟಿ ಹಾಕಿದ್ದೆ, ಅವಳು ಸೀದಾ ಹಟ್ಟಿಯೊಳಗೆ ಬಂದ್ಲು. ಮಳೆಗೆ ಚಳಿ ಆಗ್ತದೆ ಅಂತ ಹೇಳಿ ಅನಿಸ್ತದೆ. ಅವಳು ಬರಲೇ ಇಲ್ಲ, ಇನ್ನೂ ಅಲ್ಲಿದ್ದಾಳೆ ಪುಟ್ಟಕ್ಕ ನೋಡಿ ಅಂತ ಅಲ್ಲಿದ್ದಾಳೆ. ನಂಗೆ ಚಳಿ ಆಗ್ತದೆ ಮಳೆಗೆ ಹೋಗಿ ಎರಡೆರಡು ಸಲ ಕರ್ಕೊಂಬರ್ಲಿಕ್ಕೆ. ಏನಂದ್ರೆ ನಾನೇ ಆಲ್ರೆಡಿ ಈಗ ಚಂಡಿ ಆದೆ. ಅಪ್ಪ ಒಲೆಗೆ ಬೆಂಕಿ ಹಾಕ್ತಾ ಇದ್ದಾರೆ ಬಚ್ಚಲಿದು. ಅವರೇ ಹಾಕುದು, ನಾನು ರೇರ್. ನಾನು ಹುಲ್ಲಿಗೆ ಹೋಗಿ ಬರೋಷ್ಟರಲ್ಲಿ ಅವ್ರು ಹಾಕಿಟ್ಟಿರ್ತಾರೆ ಯಾವಾಗಲೂ ಸಂಜೆ. ಏನಂದರೆ ನಾನು ಹುಲ್ಲು ತಗೊಂಡು ಬಂದೆ, ಅಪ್ಪ ಹೇಳಿದರು ಸಾಕು ಹಿರಿದದ್ದು, ಇನ್ನು ಚಂಡಿ ಹಾಕ್ಕೊಂಡು ಹುಲ್ಲೇರುವುದೆಲ್ಲ ಬೇಡ, ಇದ್ದದನ್ನು ಕಟ್ಕೊಂಡು ತಗೊಂಡು ಬಾ ಅಂತ. ಹಾಗೆ ಅದನ್ನು ತಗೊಂಡು ಬಂದೆ. ಮಳೆ ಬರ್ತುಂಟು, ಕಿಟಕಿಯಿಂದ ಮಳೆ ನೋಡುದು ಇವರು ಇಬ್ಬರು ಸಹ. ಇದು ಡಿಂಕು, ಇವನ ಎಕ್ಸ್ಪ್ರೆಷನ್ ನೋಡುವಾಗಲೇ ಗೊತ್ತಾಗ್ತದೆ ಹೀಗೆ ಹೀಗೆಲ್ಲ ಮಾಡುದು. ಇನ್ನೂ ಸಹ ಎಂತ ಅಂತ. ಹಾಯ್, ಇಲ್ಲಿ ನೋಡಿ, ಇವನು ನನ್ನ ಪ್ರೀತಿಯ ರಿಂಕನ, ರಿಂಕೀಶ, ರಿಂಗಿ ರಿಂಗಿ ಇಬ್ಬರೇ ಇರುದು. ಜೂಲಿ ಇದ್ದಾಳೆ, ಅವಳು ಕಾಣಿಸ್ತಿಲ್ಲ. ತಪ್ಪಿ ಮತ್ತೆ ಜೂನಿ ಇದ್ದಾರಲ್ಲ, ಯಾರು ಮರಿ ಇರ್ತಿಲ್ಲ ಅಂತ ಅದೇ ಬೇಜಾರು ನನಗೆ. ಯಾರಾದರೂ ಒಬ್ಬರು ಇಡಿ ಅಂತ ಕಾಯೋದು ನಾನು. ಆದರೆ ಇವರಿಬ್ಬರು ಸಹ ಹುಡುಗರು, ಎಲ್ಲಿಂದ ಇಡ್ತಾರೆ? ಚುಬನಿ ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟಾಯಿತು, ಹುಲ್ಲೆಲ್ಲ ಹಾಕಿ ಆಯಿತು. ಇವತ್ತಿದ್ದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲದ್ರೆ @AnushaKrishnaNayak ಅಂತ ಫಾಲೋ ಮಾಡಿ. ಅಲ್ಲಿ ಕೆಲವೆಲ್ಲ ರೀಲ್ಸ್ ಹಾಕಿರ್ತೇನೆ, ನೀವು ನೋಡಿ. ಮತ್ತು ವಾಟ್ಸಪ್ ಚಾನಲನ್ನು ಕೂಡ ಜಾಯಿನ್ ಆಗಿ, ನಾನು ಕಮೆಂಟಲ್ಲಿ ಪಿನ್ ಮಾಡಿರ್ತೇನೆ. ನಾನು ಎಷ್ಟೊತ್ತಿಗೆ ವ್ಲಾಗ್ ಅಪ್ಲೋಡ್ ಮಾಡ್ತೇನೆ ಅಷ್ಟೊತ್ತಿಗೆ ಅಲ್ಲಿ ಹಾಕಿರ್ತೇನೆ, ನೀವು ಲಿಂಕನ್ನು ಓಪನ್ ಮಾಡಿ ನೋಡ್ಬೋದು. ಯೂಟ್ಯೂಬಲ್ಲಿ ಸರ್ಚ್ ಮಾಡಬೇಕು ಅಂತ ಇರೋದಿಲ್ಲ. ಮತ್ತೆ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.